ನಾಳೆಗೆ ಎಲ್ಲ ತಯಾರಿ ಮಾಡಿಕೊಳ್ಳಿ ಅನ್ನುತ್ತಾ ಒಳಬಂದ ಭೂಪತಿ ಅವರು ಸಂಧ್ಯಾ ಕಡೆ ನೋಡಿ ಅವರಿಬ್ಬರಿಗೆ ಗೆಸ್ಟ್ ರೂಮ್ ಅರೇಂಜ್ ಮಾಡಿಕೊಡು ಅಂದಾಗ, ಡ್ಯಾಡ್ ನಮ್ಮ ರೂಮ್ನಲ್ಲಿ ಇರೋದು ಬೇಡವಾ ಅಂದ ವಿರಾಟ್. ನಾಳೆವರೆಗೂ ವೆಯ್ಟ್ ಮಾಡ್ರಪ್ಪ, ಆಮೇಲೆ ನಿಮ್ಮ ಜೊತೆಗೆ ಇರ್ತಾರೆ ಅಂದು ಹೋಗಲು ಚಿರು ವಿರಾಟ್ ಮುಖ ಮುಖ ನೋಡಿಕೊಂಡು ಸಣ್ಣದಾಗಿ ನಕ್ಕರು. ಕೀರ್ತಿ, ಇಬ್ಬನಿ, ಇಂಚರ ಮೂವರು ಒಂದೇ ರೂಮ್ನಲ್ಲಿ ಇದ್ದು ಫ್ರೆಶ್ ಆಗಿ ಸೀರೆ ಬದಲಿಸಿ ತಮ್ಮ ಅಲಂಕಾರ ತೆಗೆದು ರೆಸ್ಟ್ ಮಾಡುತ್ತಿದ್ದರು. ವಿರಾಟ್ ಕನ್ನಡಿ ಮುಂದೆ ನಿಂತು ಏರ್ ಸೆಟ್ ಮಾಡಿಕೊಳ್ಳುತ್ತಾ ಇರಲು ಅವನ ಡೋರ್ ಬಡಿದ ಸದ್ದಿಗೆ ಹೋಗಿ ನೋಡಿದ. ಅಲ್ಲಿ ಭುವಿ ನಿಂತಿದ್ದಳು. ಏನು ಮೇಡಮ್ ಸಮಾಚಾರ ಅಂದ ನಾರ್ಮಲ್ ಆಗಿ ಮಾತನಾಡ್ತಾ. ನಿನ್ನತ್ರ ಸ್ವಲ್ಪ ಮಾತಾಡಬೇಕು ಅಂತ ಮೊನ್ನೆಯಿಂದ ಕೇಳ್ತಿದ್ದೀನಿ ಅಂದಳು. ಸರಿ ಬಾ ಮಾತಾಡು, ಅದೇನು? ಅವಳು ಅವನ ರೂಮ್ ಒಳಗೆ ಬಂದು ನಿಂತಳು. ಅವನು ಮತ್ತೆ ತನ್ನ ಕೆಲಸ ಮುಂದುವರೆಸಿದ್ದ. ನೀನು ಯಾಕೆ ಅವಳನ್ನು ಮದುವೆಯಾಗಿದ್ದು? ನನ್ನ ಯಾಕೆ ದೂರ ಮಾಡಿದೆ? ನಾನು ಅವಳನ್ನು ಲವ್ ಮಾಡ್ತಿದ್ದೀನಿ, ಅದಕ್ಕೆ ಮದುವೆ ಆಗಿದ್ದು. ಆ್ಯಂಡ್ ನಿನ್ನ ದೂರ ಮಾಡಿದ್ದೀನಿ ಅಂದರೆ ಏನು ಅರ್ಥ? ನಾನು ನಿನ್ನ ಪ್ರೀತಿ ಮಾಡ್ತಿದ್ದೀನಿ, ಅದು ಗೊತ್ತಿಲ್ವಾ? ನೀನು ನನ್ನ ಲವ್ ಮಾಡ್ತಿದ್ದೀಯಾ, ಓಕೆ, ಅದಕ್ಕೆ ನಾನೇನು ಮಾಡಬೇಕಿತ್ತು? ನನ್ನ ಮದುವೆ ಆಗಬೇಕಿತ್ತು. ನಿಂಗೂ ಇಷ್ಟ ಇದೆ ತಾನೆ? ನಾನು ಯಾವಾಗ ಹೇಳಿದೆ ನೀನು ಇಷ್ಟ ಅಂತ? ಫಸ್ಟ್ ಆಫ್ ಆಲ್ ನಾನು ನಿನ್ನ ಒಬ್ಬ ಅತ್ತೆ ಮಗಳು ಅಂತ ಅಷ್ಟೇ ಮಾತನಾಡಿಸುತ್ತಾ ಇದ್ದಿದ್ದು. You are just friend ಅಷ್ಟೇ. ಏನು ಜಸ್ಟ್ ಫ್ರೆಂಡಾ? Yeah, just friend, not best. Oh really? But I love you Virat. Just shut up. ನನಗೆ ಇವಾಗ ತಾನೇ ಮದುವೆ ಆಗಿದೆ, ಅದು ನೆನಪಿರಲಿ. ಆ್ಯಂಡ್ ಮೋರ್ ಓವರ್ ನಾನು ನಿನ್ನ ಯಾವತ್ತೂ ಮದುವೆ ಆಗ್ತೀನಿ ಇರಲಿಲ್ಲ. Got it? ಇನ್ನೊಂದು ಸಲ ಬಂದು ಹೀಗೆಲ್ಲ ಮಾತಾಡಿದರೆ ಸರಿ ಇರಲ್ಲ. My love, my life only for Ibbani. ಅವಳಿಗೋಸ್ಕರನೇ ನನ್ನ ಪ್ರೀತಿ, ಅವಳಿಗೋಸ್ಕರನೇ ನನ್ನ ಜೀವನ. You understand? Better understand. ಆದರೆ ನನಗೆ ನಿನ್ನ ಮರೆತು ಇರೋಕೆ ಆಗಲ್ಲ Virat. I really love you lot. Are you mad? ನನಗೆ ಇವತ್ತಿನ್ನೂ ಮದುವೆ ಆಗಿದೆ, ಆ ಹ್ಯಾಪಿ ಮೂಡ್ನಲ್ಲಿ ಇದ್ದೀನಿ. ನೀನು ನಾನ್ಸೆನ್ಸ್ ಥರ ಮಾತಾಡಿ ನನಗೆ ಕೋಪ ಬರಿಸ್ಬೇಡ, ಸುಮ್ಮನೆ ಹೋಗು. ವಿರಾಟ್ ಪ್ಲೀಸ್. ಏನು? ಅವಳನ್ನು ಬಿಟ್ಟು ಬಿಡು, ನನ್ನ ಮದುವೆ ಮಾಡ್ಕೊ, ಮನೆಯಲ್ಲಿ ಎಲ್ಲರಿಗೂ ನಾನು ಹೇಳ್ತೀನಿ ಅಂದಾಗ ಹ್ಞೂ ಅಂತ ಸ್ಫೋಟಕವಾಗಿ ನಕ್ಕವನೇ, ನಾನು ಅವಳನ್ನು ಬಿಟ್ಟು ನಿನ್ನ ಮದುವೆ ಆಗೋದು? ಉಫ್, ನಿನಗೆ ಒಂದು ಮಾತು ಹೇಳ್ತೀನಿ, ಸರಿಯಾಗಿ ಅರ್ಥ ಮಾಡ್ಕೊ. ಏನು? ನನ್ನ ಕೊನೆ ಉಸಿರು ಇರೋವರೆಗೂ ನನ್ನ ಜೊತೆ ಜೀವನ ಹಂಚಿಕೊಂಡು ಬಾಳೋದು ಇಬ್ಬನಿ ಮಾತ್ರ. You know, ನನಗೆ ಮುಂದಿನ ಜನ್ಮ ಅದರಲ್ಲಿ ನಂಬಿಕೆ ಇಲ್ಲ. ಅಕಸ್ಮಾತ್ ಆ ಥರ ಏನಾದರೂ ಇದ್ದರೆ, ಜನ್ಮ ಅಂತ ಇದ್ದರೆ ಆವಾಗಲೂ ನನಗೆ ಅವಳೇ ಸಿಗಬೇಕು ಅಂತ ಆಸೆ ಪಡ್ತೀನಿ. ಯಾಕೆ ಗೊತ್ತಾ? She is amazing. ಅವಳ ಪ್ರೀತಿ, ಮಾತು ಎಲ್ಲ ಅದ್ಭುತ. ನನ್ನ ಪಾಲಿಗೆ ಅವಳೇ ಎಲ್ಲ. Got it?
ನೀನು ಪ್ರೀತಿ ಮಾಡ್ತಿದ್ದೀನಿ ಅಂತ ಮೊದಲು ಹೇಳಿದ್ರು ನಾನು ಇದೇ ಮಾತು ಹೇಳ್ತಿದ್ದೆ. ಸಾರಿ ನಿಂಗೆ ಹರ್ಟ್ ಆಗಿದ್ರೆ, ಆದರೆ ನನ್ನ ಇಬ್ಬನಿ ಮಧ್ಯೆ ಬರುವ ಚಿಕ್ಕ ಪ್ರಯತ್ನ ಕೂಡ ಮಾಡಬೇಡ ಅಷ್ಟೆ. ಇನ್ನು ಹೋಗಬಹುದು. ವಿರಾಟ್ ಪ್ಲೀಸ್ ಹಾಗೆಲ್ಲ ಹೇಳಬೇಡ. Just shut up and get out. Virat please ನನ್ನ ಮಾತು ಕೇಳು. Get lost. ಒಂದು ಸಲ ಹೇಳಿದರೆ ಗೊತ್ತಾಗಲ್ವಾ? ಅವನ ಮಾತು ಕೇಳಿ ದುಮಗುಡುತ್ತಾ ಅವಳು ಹೊರಗೆ ನಡೆದಳು. ನಾನ್ಸೆನ್ಸ್ ಅಂದುಕೊಂಡವ ತನ್ನ ಬಟ್ಟೆ ಬದಲಿಸಿ ತನ್ನವಳು ಇದ್ದ ರೂಮ್ಗೆ ನಡೆದ. ರೂಮ್ ಬಾಗಿಲು ತೆಗೆದಳು ಕೀರ್ತಿ. ಅವಳನ್ನು ನೋಡಿ, ಏನು ಮಾಡ್ತಿದ್ದೀರಾ? ಎಲ್ಲ ಮಲ್ಕೊಂಡಿದ್ದೀರಾ? ಎಲ್ಲ ಓಕೆನಾ? ಏನಾದರೂ ಬೇಕಿತ್ತಾ? ಏನಿಲ್ಲ, ಕೂತ್ಕೊಂಡಿದ್ವಿ ಬನ್ನಿ ಅಂದು ಅವನನ್ನು ರೂಮ್ ಒಳಗೆ ಕರೆದರು. ಮಂಚದ ಮೇಲೆ ಕುಳಿತಿದ್ದ ತನ್ನವಳ ಕಡೆ ನೋಡುತ್ತಾ ಒಂದು ಚಿಕ್ಕ ಸ್ಮೈಲ್ ಕೊಟ್ಟವ. ಏನು ಬಾವಾಜಿ, ಹೆಂಡತಿನ ಹುಡುಕಿಕೊಂಡು ಇಲ್ಲಿಗೆ ಬಂದ್ರಾ? ಹಾಗೇನಿಲ್ಲ, ನಿನ್ನ ನೋಡೋಕೆ ಬಂದೆ ಅಂದು ಇಂಚರ ಪಕ್ಕ ಕುಳಿತ. ನನ್ನ ಯಾಕೆ ಅಂದಳು ಇಂಚರ. ಅಲ್ಲಿ ನಮ್ಮ ಬ್ರೋ ಒಬ್ಬರೇ ಇದ್ದಾರೆ, ಹೋಗಿ ಮಾತನಾಡಿಸು ಹೋಗು ಪಾಪ. ನೀನು ಮನೆ ನೋಡಿಲ್ಲ ಅಲ್ವಾ, ಆರಾಮಾಗಿ ಮನೆ ನೋಡಿಕೊಂಡು ಬಾ ಬೇಕಿದ್ರೆ. ಇವಳನ್ನು ಜೊತೆಗೆ ಕರ್ಕೊಂಡು ಹೋಗು ಅಂದ ಕೀರ್ತಿ ಕಡೆ ನೋಡುತ್ತಾ. ಹಲೋ, ನೀವು ತುಂಬ ಬ್ರಿಲಿಯಂಟ್ ಅಂತ ಗೊತ್ತಿದೆ, ಅದನ್ನು ಮತ್ತೆ ಮತ್ತೆ ಪ್ರೂವ್ ಮಾಡೋದು ಬೇಡ. ಅಲ್ಲ, ನಿಮ್ಮ ಪ್ರೈವಸಿಗೋಸ್ಕರ ನಮ್ಮನ್ನು ಹೊರಗೆ ಕಳಿಸ್ತಾ ಇದ್ದೀರಾ? ಹೇ ಹಾಗೇನಿಲ್ಲಪ್ಪ, ಏನೋ ಸುಮ್ಮನೆ ಕೇರಿಂಗ್ ಇಂದ ಹೇಳಿದೆ ಅಷ್ಟೇ ಅಂದನು. ಕೀರ್ತಿ ಫೋನ್ ಹಿಡಿದು ಬಂದೆ ಅನ್ನುತ್ತಾ ಹೊರಗೆ ಹೋದಳು. ಇಂಚರ ವಿರಾಟ್ ಕಡೆ ನೋಡಿ ನಗುತ್ತಾ, ಪ್ಲೀಸ್ ಅಲ್ಲಿ ನಮ್ಮ ಅಣ್ಣ ಒಬ್ಬನೇ ಇದ್ದಾನೆ, ಹೋಗಿ ಮಾತನಾಡಿಸಿ ಅತ್ತಿಗೆಯಮ್ಮ ಅಂದಾಗ ಹೋಗಲ್ಲ ಅಂದಳು. ತಲೆ ಹಿಂದೆ ಕೆರೆದುಕೊಂಡವನನ್ನು ನೋಡಿ ನಕ್ಕಳು ಇಬ್ಬನಿ. ಹಾಂ, ಹೇಳೋದು ಮರೆತಿದ್ದೆ, ನನ್ನ ರೂಮ್ನಲ್ಲಿ ಮಿರರ್ ಹತ್ರ ಡೈರಿ ಮಿಲ್ಕ್ ಸಿಲ್ಕ್ ಇಟ್ಟಿದ್ದೀನಿ, ನಿನಗೋಸ್ಕರ ಅಂತಲೇ ತಂದಿದ್ದು, ಕೊಡೋದು ಮರೆತೇ ಹೋಗಿ ತಗೊಳ್ತೀಯಾ? ಅಯ್ಯೋ ನನಗೆ ಬೇಡಪ್ಪ, ಹಲ್ಲು ನೋವು ಅಂದಳು ಬೇಕೆಂದೆ. ಇಬ್ಬನಿ ಕಡೆ ನೋಡಿ ಹೇಳುವಂತೆ ಕಣ್ಣಲ್ಲೇ ಬೇಡಿಕೆ ಇಟ್ಟಿದ್ದ. ಅವಳು ಆಗಲ್ಲ ಅನ್ನುವಂತೆ ತುಟಿ ಮುಂದೆ ಮಾಡಿ ಹೇಳಲು ಹ್ಞೂ ಅಂತ ಒಂದು ನಿಟ್ಟುಸಿರು ಬಿಟ್ಟು, ಸರಿ ನಾನೇ ಹೋಗ್ತೀನಿ ಬಿಡು ಅಂದು ಮೇಲೆ ಎದ್ದಾಗ ಅವನ ಕೈ ಹಿಡಿದು ಜಗ್ಗಿದ ಇಂಚರ ಪ್ಯಾಥೋ ಸಾಂಗ್ ಹೇಳ್ಕೊಂಡು ಹೋಗೋದು ಬೇಡ ಬನ್ನಿ ಸರ್, ನಾನೇ ಹೋಗ್ತೀನಿ ಅಂದು ಮೇಲೆದ್ದು ಬಾಗಿಲವರೆಗೂ ಬಂದವಳು ನಾಳೆಯವರೆಗೂ ಸ್ವಲ್ಪ ಡಿಸ್ಟೆನ್ಸ್ ಇರಲಿ ಅಂದು ಬಾಗಿಲು ಮುಂದೆ ಮಾಡಿಕೊಂಡು ನಡೆದಳು. ಅವಳು ಹೋಗುತ್ತಿದ್ದಂತೆ ಇಬ್ಬನಿ ತೊಡೆ ಮೇಲೆ ತಲೆ ಇಟ್ಟು ಮಲಗಿದ ವಿರಾಟ್, ನಿನ್ನ ಹತ್ರ ಬರೋಕೆ ನಾನು ಎಷ್ಟೆಲ್ಲ ಸರ್ಕಸ್ ಮಾಡಬೇಕು ನೋಡು, ನೀನಂತೂ ನನ್ನ ಬಗ್ಗೆ ಸ್ವಲ್ಪ ಯೋಚಿಸಲ್ಲ, ಮೂತಿ ಉಬ್ಬಿಸಿ ಚಿಕ್ಕ ಮಕ್ಕಳಂತೆ ಹೇಳಿದ. ಇವತ್ತು ಒಂದು ದಿನ ಸುಮ್ಮನೆ ಇದ್ದಿದ್ರೆ ಆಗ್ತಿತ್ತು, ನಾಳೆಯಿಂದ ನಿಮ್ಮ ಜೊತೆ ಇರ್ತಿದ್ದೆ ಅಲ್ವಾ? ಆದರೂ ಒಂದೇ ಮನೆಯಲ್ಲಿ ಇದ್ದು ನಿನ್ನಿಂದ ದೂರ ಇರೋದು ಅಷ್ಟು ಸುಲಭ ಅಲ್ಲ ಕಣೆ. ಇವಾಗ ಬಂದಿದ್ದು ಆಯ್ತಲ್ಲ, ಒಂದು ಕೊಡು ಪುಟ್ಟ.
ಏನು ಕೊಡಬೇಕು? ಅವನು ಅವಳ ಮುಖ ನೋಡಿದ. ಒದೆ ಕೊಡಬೇಕಾ ಅಂದಳು ಬೇಕೆಂದೆ ಬಂದ ನಗುವನ್ನು ತಡೆ ಹಿಡಿದು. ನಿಮ್ಮ ಅಜ್ಜಿ ಕೊಬ್ಬು ಕಣೆ ನಿಂಗೆ ಅಂದು ಮೇಲೆದ್ದು ಅವಳನ್ನು ಹಾಸಿಗೆ ಮೇಲೆ ಮಲಗಿಸಿ ತಾನು ಅವಳ ಪಕ್ಕ ಹುರುಳಿದವ. ನಾನು ಹೇಳಿದ್ದು ಕೇಳಿಲ್ಲ ಅಂದರೆ ನಾನೇ ಒದೆ ಕೊಡ್ತೀನಿ ಅಷ್ಟೆ. ಕೊಡ್ತೀರಾ ಬಿಡಿ, ನನಗೆ ಮೊದಲು ನಿಮ್ಮಿಂದ ಅದೇ ತಾನೇ ಸಿಕ್ಕಿದ್ದು ಅಂದಳು. ತಲೆಗೆ ಕೈ ಸಪೋರ್ಟ್ ಕೊಟ್ಟು ಅವಳ ಕಡೆ ತಿರುಗಿ, ಸಾರಿ, ಅವತ್ತು ಯಾಕೋ ನಿನ್ನ ಮೇಲೆ ತುಂಬ ಕೋಪ ಬಂದಿತ್ತು, ಒಡೆದುಬಿಟ್ಟೆ ಅಂದು ಅವಳ ಕೆನ್ನೆಗೆ ಮುತ್ತು ಕೊಟ್ಟು, ಇನ್ಮೇಲೆ ಯಾವತ್ತೂ ಹಾಗೆಲ್ಲ ನಡೆದುಕೊಳ್ಳೋದಿಲ್ಲ, ಸಾರಿ ಮುದ್ದು ಅಂದು ಅವಳ ಮುದ್ದಿಸಿದ್ದ. ವಿರಾಟ್, ಯಾರಾದರೂ ನಾವು ಹೀಗೆ ಇರೋದು ನೋಡಿದ್ರೆ ಬಿಡಿ, ನೋಡ್ಲಿ ಬಿಡು, ಗಂಡ ಹೆಂಡತಿ ರೊಮ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡು ಅವರೇ ಹೊರಗೆ ಹೋಗ್ತಾರೆ ಅನ್ನುತ್ತಾ ಅವಳ ಕೊರಳಲ್ಲಿ ಮುತ್ತಿಟ್ಟಿದ್ದ. ಅವನ ಕೈಗಳು ಅವಳ ನಗ್ನ ಸೊಂಟವನ್ನು ಬಿಗಿಯಾಗಿ ಬಂಧಿಸಿತ್ತು. ಅವಳ ಅದರವನ್ನು ಬಂಧಿಸಿ ಮುದ್ದಿಸುತ್ತಾ ಇದ್ದವ ಇರೋ ತನ್ನ ಫ್ರೆಂಡ್ ಜೊತೆ ಫೋನ್ನಲ್ಲಿ ಮಾತನಾಡುತ್ತಾ ಕುಳಿತಿದ್ದ. ಅವನ ಪಕ್ಕ ಬಂದು ಕುಳಿತವಳೆ ಅವನ ಕೆನ್ನೆಗೆ ಮುತ್ತಿಟ್ಟಳು. ಅವಳ ಕಡೆ ನೋಡುತ್ತಾ, ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂದು ಕಟ್ ಮಾಡಿ ಫೋನ್ನಲ್ಲಿ ಮಾತಾಡ್ತಾ ಇದ್ದೀನಿ, ಈಗ ಮಾಡೋದು? ಅಯ್ಯೋ, ಆ ಕಡೆ ಇರೋರಿಗೇನು ಕಾಣಿಸಲ್ಲ ಬಿಡಿ. ಏನು ಬಂದಿದ್ದು? ಹಲೋ, ನಾನು ಇವಾಗ ನಿಮ್ಮ ಹೆಂಡತಿ. ಹೋ, ನನಗೆ ಗೊತ್ತೇ ಇರಲಿಲ್ಲ ನೋಡು ಅಂದವ. ನೀನು ಹತ್ರ ಬಂದರೆ ನನಗೆ ಭಯ ಆಗುತ್ತೆ ಕಣೆ ಅಂದಾಗ ಅವನನ್ನು ದುರುಗುಟ್ಟಿ ನೋಡಿದ ಇಂಚರ, ನಾನೇನು ದೆವ್ವದ ಥರ ಕಾಣ್ತಿದ್ದೀನಾ ಅಂದಳು. ದೆವ್ವದ ಥರ ನೀನು ಅಷ್ಟೊಂದು ಏನು ಚೆನ್ನಾಗಿಲ್ಲ ಬಿಡು ಅಂದ ಬೇಕೆಂದೆ. ಅಂದರೆ ನಾನು ದೆವ್ವಕ್ಕಿಂತ ಕೆಟ್ಟದಾಗಿದ್ದೀನಾ? ಹಾಗೆಲ್ಲ ಅವುಗಳಿಗೆ ನಿನ್ನ ಹೋಲಿಸಿಕೊಂಡು ದೆವ್ವಗಳಿಗೆ ಅವಮಾನ ಮಾಡಬೇಡ ಪಾಪ ಅಂದ ನಗುತ್ತಾ. ಅವನಿಗೆ ಅಲ್ಲಿದ್ದ ತಲೆದಿಂಬು ತೆಗೆದುಕೊಂಡು ಒಡೆಯುತ್ತಿದ್ದವಳನ್ನು ತಡೆದ ಚಿರು ನಗುತ್ತಾ, ಮತ್ತೆ ಏನು ನೀನು ಒಬ್ಬಳಿಗೆ ಅಷ್ಟೇ ಕಾಡಿಸೋಕೆ ಬರೋದು ಅನ್ಕೊಂಡ್ಯಾ? ನಾವು ಅದರಲ್ಲಿ ಪಂಟ್ರು ಗೊತ್ತಾ? ಗೊತ್ತಿರಲಿಲ್ಲ. ಅಲ್ಲಿ ನಿನ್ನ ತಮ್ಮ ಅವನ ಹೆಂಡತಿಗೆ ಅದೆಷ್ಟು ಮುದ್ದು ಮಾಡ್ತಾನೆ ಗೊತ್ತಾ? ಅದಕ್ಕೆ ನಾನೇನು ಮಾಡಲಿ? ನಿಮಗೆ ಮುದ್ದು ಮಾಡಬೇಕು ಅಂತ ಅನಿಸೋಲ್ಲ. ನಾನು ಮುದ್ದು ಮಾಡೋಕ್ಕೂ ಬಂದರೆ ಮಾಡಿಸಿಕೊಳ್ಳೋದಿಲ್ಲ. ಹೋಗಿ ನೀವು ಈ ಕಡೆ. ತಿರುಗಿ ಮುಖ ಊದಿಸಿ ಕುಳಿತಳು. ಅವಳ ಪಕ್ಕ ಕುಳಿತವ ಇಂಚರ, ಅವರು ಹಾಗೆ ಇದ್ದಾರೆ, ಇವರು ಹೀಗೆ ಇದ್ದಾರೆ ಅಂದರೆ ಹೇಗೆ? ನಾವು ನಮ್ಮಂತೆ ಇರೋಣ ಅಂದು ಅವಳ ಭುಜ ಬಳಸಿದಾಗ, ನಿಮಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಂದಳು ಅವನೆದೆಗೆ ಹೊರಗೆ. ಹೌದು, ಪ್ರೀತಿ ಇಲ್ಲ, ಆದರೆ ಭಯ ಇದೆ, ನನ್ನ ಎಲ್ಲಿ ಮೆಣಸಿನಕಾಯಿ ಥರ ಕಟ್ ಮಾಡಿ ತಿಂತೀಯೋ ಅಂತ. ಆಹಾ ಅಪ್ಪಣ್ಣ, ಅದೆಲ್ಲ ಏನೂ ಮಾಡಲ್ಲ, ನೀನು ಏನೇ ಅಂದರೂ ಹೇಗೆ ನಡ್ಕೊಂಡ್ರು ನಾನು ಮಾತ್ರ ಹೀಗೆ ತರಲೆ ಮಾಡ್ತಾ ಇರ್ತೀನಿ ಅಂದು ಅವನ ಮೂಗು ಎಳೆದಳು. ಅದಕ್ಕೆ ನಾನು ಅವಾಗಲೇ ಹೇಳಿದ್ದು ಭಯ ಆಗುತ್ತೆ ಅಂತ ಅಂದ ಅವಳ ಕೆನ್ನೆ ಮೇಲೆ ಸಣ್ಣಗೆ ಹೊಡೆಯುತ್ತಾ. ನಾಳೆಯವರೆಗೂ ಕಾಯೋಕೆ ಬೇಜಾರಾಗ್ತಿದ್ಯಾ ಅಂದಳು. ಹಾಗೇನಿಲ್ಲ, ಮೋಸ್ಟ್ಲಿ ನಿಮಗೆ ಬೇಜಾರಾಗ್ತಾ ಇರಬೇಕೇನೋ ಅಲ್ವಾ? ಅವಳ ಮುಖ ನೋಡಿ ಕೇಳಿದ. ಅಂದು ತಲೆ ಆಡಿಸಿದವಳೆ ಅವನಿಗೆ ಅವಳ ಕೆನ್ನೆ ತೋರಿಸಿದಳು. ಏ, ಇದೆಲ್ಲ ಇವಾಗ ಬೇಡ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಹ್ಞೂ ಸರಿ ಅಂದರು. ಅವಳ ಕೆನ್ನೆ ಮೇಲೆ ಮುತ್ತಿಟ್ಟಿದ್ದ. ಕೀರ್ತಿ ಫೋನ್ ಹಿಡಿದು ಬಂದವಳೇ ಕಾರ್ತಿಗೆ ಕಾಲ್ ಮಾಡಿದಳು. ಕಣ್ಣು ಮುಚ್ಚಿ ಕುಳಿತಿದ್ದ ಕಾರ್ತಿ ತಂಗಿಯರ ನೆನಪಲ್ಲಿ ಫೋನ್ ರಿಂಗ್ ಆಗಲು ನೋಡಿದವನೇ ಹೇಳು ಅಂದ. ಏನು ಮಾಡ್ತಿದ್ದೆ? ಕೂತ್ಕೊಂಡಿದ್ದೆ. ಎಲ್ಲ ಹುಷಾರಾಗಿ ರೀಚ್ ಆದ್ರ? ಇಬ್ಬನಿ ಇಂಚರ ಏನು ಮಾಡ್ತಿದ್ದಾರೆ ಅಂದವ. ಎಲ್ಲ ತಲುಪಿದ್ದು ಆಯಿತು, ಅವರನ್ನು ಮನೆ ತುಂಬಿಸಿಕೊಂಡಿದ್ದು ಆಯಿತು. ಅವರು ಇಬ್ಬರು ರೂಮ್ನಲ್ಲಿ ಇದ್ದರು. ಎಲ್ಲ ಆರಾಮ್ ತಾನೆ? ಯಾರು ಏನು ಅಂದಿಲ್ಲ ಅಲ್ವಾ? ಸಂಧ್ಯೆ ಅವರ ಸ್ವಭಾವ ನೆನೆದು ಕೇಳಿದವ. ಇಲ್ಲ ಕಾರ್ತಿ, ನೀನು ಅಳ್ತಾ ಇದ್ಯಾ? ಮನೆಯೆಲ್ಲ ಖಾಲಿ ಖಾಲಿ ಅಂತ ಅನಿಸ್ತಿದೆ ಕೀರ್ತಿ. ಅವರಿಬ್ಬರನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದೀನಿ. ಅಲ್ಲಿ ಇಬ್ಬನಿ ಇದ್ದರೆ ಫೋನ್ ಕೊಡು. ವಿರಾಟ್ ಅವಳ ಜೊತೆ ಮಾತಾಡ್ತಾ ಇದ್ರು, ಅದಕ್ಕೆ ನಾನು ಈ ಕಡೆ ಬಂದೆ. ಅವಳು ಆಗಲೇ ನಿನಗೆ ಕಾಲ್ ಮಾಡೋಕ್ಕೆ ನೋಡಿದ್ಲು, ಅವಳ ಫೋನ್ ಸ್ವಿಚ್ ಆಫ್ ಆಗಿತ್ತು, ಚಾರ್ಜ್ಗೆ ಹಾಕಿದ್ದಾಳೆ. ಹೌದಾ? ಇಂಚರ? ಅವಳು ಚಿರು ಅಣ್ಣನ ಜೊತೆ ರೂಮ್ನಲ್ಲಿ ಇದ್ದಾಳೆ. ಸರಿ ಬಿಡು, ಆಮೇಲೆ ಅವರಿಗೆ ಕಾಲ್ ಮಾಡೋಕ್ಕೆ ಹೇಳು. ನೀನು ಅಲ್ಲಿ ಯಾರಿಗೂ ಏನು ಮಾತಾಡಬೇಡ. ನಾನ್ಯಾಕೆ ಮಾತಾಡಲಿ? ಏನು ಮಾತಾಡಲ್ಲ. ಅದು ಏನೋ ಹೇಳಿದ್ದೀನಿ ಅಣ್ಣನ ಹತ್ರ ಅಂದ್ಲು ಇಂಚರ ಕಾರ್ನಲ್ಲಿ ಬರುವಾಗ. ಏನು ಹೇಳಿದ್ರು? ಏನದು ಮರೆತೇ ಹೋಗಿತ್ತು. ಅದಾ? ಹೋ, ಇಲ್ಲಿಗೆ ಬಂದಾಗ ಹೇಳ್ತೀನಿ ಬಿಡು ನೆನಪಿಸಿಕೊಂಡು ಹೇಳಿದ ಕಾರ್ತಿ. ಇವಾಗಲೇ ಹೇಳು ಅದೇನಂತ. ಕೀರ್ತಿ, ಅದೆಲ್ಲ ಫೋನಲ್ಲಿ ಹೇಳೋಕೆ ಸರಿ ಇರಲ್ಲ, ಇಲ್ಲಿಗೆ ಬಂದಾಗ ಹೇಳ್ತೀನಿ ಸರಿನಾ? ಹ್ಞೂ, ನಾಳೆ ಪೂಜೆ ಅಂತ ನೀವು ಬರ್ತೀರಲ್ವ? ಹ್ಞೂ ಬರ್ತೀವಿ, ಭೂಪತಿ ಸರ್ ಹೇಳಿದ್ರು. ಸರಿ ಬೇಗ ಬನ್ನಿ ಅಂದು ಬೇರೆ ಮಾತು ಮುಂದುವರೆಸಿದಳು. ರಾತ್ರಿಯೆಲ್ಲ ಊಟ ಮುಗಿಸಿ ಸ್ವಲ್ಪ ಹೊತ್ತು ಮಾತಾಡಿ ಮಲಗಿದ್ದವರಿಗೆ ಹಿಂದಿನ ರಾತ್ರಿ ಸರಿಯಾದ ನಿದ್ದೆ ಇಲ್ಲದ ಕಾರಣ ಸುಸ್ತು ಆಯಾಸ ಎಲ್ಲ ಬೇಗ ನಿದ್ರೆಯ ಮಡಿಲಿಗೆ ಕರೆದೊಯ್ದಿತ್ತು. ಬೆಳಿಗ್ಗೆ ಬೇಗ ಏಳಬೇಕು ಅಂದಿದ್ದು ತಿಳಿದು ಎಲ್ಲ ಬೇಗ ಎದ್ದು ರೆಡಿಯಾದರು. ಕೆಳಗಡೆ ಅರ್ಚಕರು ಪೂಜೆಗೆ ಎಲ್ಲ ತಯಾರಿ ಮಾಡಿಕೊಳ್ಳುತ್ತಿದ್ದರು. ಸಂಧ್ಯಾ, ಸುಜಾತ, ಭೂಪತಿ ಅವರು ಎಲ್ಲ ವ್ಯವಸ್ಥೆ ಮಾಡುತ್ತಿದ್ದರು. ಕೇಸರಿ ಹಾಗೂ ಪಿಂಕ್ ಬಣ್ಣದ ಹಂಚಿನ ಸೀರೆ ಉಟ್ಟು ಮುದ್ದಾಗಿ ರೆಡಿಯಾಗಿದ್ದಳು ಇಬ್ಬನಿ. ಕೆಂಪು ಬಣ್ಣದ ಸೀರೆ ಉಟ್ಟು ತಾನೇನು ಕಡಿಮೆ ಇಲ್ಲ ಎಂಬಂತೆ ರೆಡಿ ಆದ ಇಂಚರ ಇಬ್ಬನಿಯನ್ನು ನೋಡಿ, ಏನ್ ಡಾರ್ಲಿಂಗ್, ನೀನು ಇಷ್ಟು ಚಂದ ಕಾಣೋ ಥರ ರೆಡಿ ಆದರೆ ನಮ್ಮ ಭಾವನ ಕತೆ ಏನು? ಸಂಜೆಯವರೆಗೂ ಕಾಯಲ್ಲ ಅಷ್ಟೇ ಅಂದಳು ಕಣ್ಣು ಒಡೆದು. ಏ ತರ್ಲೆ, ಏನೇನೋ ಮಾತಾಡಬೇಡ. ಏನೇನೋ ಹೇಳ್ತಿಲ್ಲ, ಇರೋದೇ ಹೇಳ್ತಿರೋದು ಅಲ್ವಾ ಕೀರ್ತಿ? ಹ್ಞೂ, ಅವಳು ಮಾಮೂಲಿಯಾಗಿ ಇದ್ದರೆ ಮುದ್ದಾಗಿ ಕಾಣ್ತಾಳೆ, ಇನ್ನು ಹೀಗೆ ಸಿಂಗಾರ ಮಾಡಿಕೊಂಡ್ರೆ ಬಂಗಾರದ ಗೊಂಬೆ ಥರ ಕಾಣ್ತಾಳೆ. ಪಾಪ ವಿರಾಟ್ ನೋಡಿದರೆ ಅದೆಷ್ಟು ಚಡಪಡಿಸ್ತಾನೋ. ಅವಳ ಮುಡಿಗೆ ಹೂವು ಮುಡಿಸುತ್ತಾ ನುಡಿದಳು ಕೀರ್ತಿ. ಆಗಿಲ್ಲ ಏನಿಲ್ಲ, ಅವರು ಸ್ವಲ್ಪ ತುಂಟತನ ಮಾಡ್ತಾರೆ ಅಂತ ಅದೆಷ್ಟು ರೇಗಿಸ್ತೀರ ನೀವು ಅಂದಳು ಮುಖ ಊದಿಸಿ. ಅಬ್ಬಾ, ಮದುವೆ ಆಗಿ ಒಂದು ದಿನಕ್ಕೆ ಇಂಥ ಬದಲಾವಣೆ ಆಗಿದ್ದೀರಾ ಮೇಡಮ್ ಇಂಚರ ಇಬ್ಬನಿ ಗದರಲು ಇಬ್ಬರು ಸೇರಿ ಅವಳಿಗೆ ಕಚಗುಳಿ ಕೊಡಲು ಮೂವರು ನಗುತ್ತಾ ನಿಂತಿದ್ದರು. ಬಾಗಿಲು ಬಡಿದಾಗ ಹೋಗಿ ನೋಡಿದಳು ಇಂಚರ, ವಿರಾಟ್ ಅಂದುಕೊಂಡು ಕಾಡಿಸುವ ಯೋಚನೆಯಿಂದ. ಆದರೆ ಅಲ್ಲಿ ಇದ್ದಿದ್ದು ಸಂಧ್ಯಾ ಅವರು. ಅವರನ್ನು ನೋಡಿ ಬನ್ನಿ ಒಳಗೆ ಅಂದಾಗ ಇಬ್ಬನಿ ಎದುರು ಬಂದು ನಿಂತವರೇ ತಮ್ಮ ಕೈಯಲ್ಲಿ ಇದ್ದ ಬಾಕ್ಸ್ ಒಂದನ್ನು ಅವಳೆಡೆಗೆ ಚಾಚಿದರು.
ಅವಳು ಏನೊಂದು ಕೇಳದೆ ಅದನ್ನು ತೆಗೆದುಕೊಂಡು ನಿಂತಾಗ, ಇದನ್ನು ನನಗೆ ನನ್ನ ಅತ್ತೆ ಕೊಟ್ಟಿದ್ದು, ಇವಾಗ ನಾನು ನಿನಗೆ ಕೊಡ್ತಿದ್ದೀನಿ. ಅದು ಕತ್ತಲ್ಲಿರೋ ಓಲ್ಡ್ ಡಿಸೈನ್ ತೆಗೆದು ಇದನ್ನು ಹಾಕ್ಕೊಂಡು ಬಾ ಅಂದು ಕೀರ್ತಿ ಇಂಚರ ಕಡೆ ಒಮ್ಮೆ ನೋಡಿ ಅಲ್ಲಿಂದ ನಡೆದರು. ವಾವ್, ಸೂಪರ್ ಆಗಿದೆ ಇಬ್ಬನಿ ಅಂದಳು ಇಂಚರ. ಅವಳ ಕೈಯಲ್ಲಿದ್ದ ಬಾಕ್ಸನ್ನು ತಾನೇ ಓಪನ್ ಮಾಡಿ ನೋಡಿ, ಡೈಮಂಡ್ದು ಅನಿಸುತ್ತೆ ಅಲ್ವಾ ಅಂದಳು ಕೀರ್ತಿ. ಹೌದು ಅಂದ ಇಂಚರ ಅದನ್ನು ಇಬ್ಬನಿಗೆ ಹಾಕಿ ಸೂಪರಾಗಿ ಕಾಣ್ತಿದ್ದೀಯಾ ಡಿಯರ್ ಅಂದಳು. ನನಗೆ ಅವರನ್ನು ನೋಡಿದರೆ ಭಯ ಆಗುತ್ತೆ ಇಂಚರ, ಇಬ್ಬನಿ ತನ್ನನ್ನು ತಾನು ಕನ್ನಡಿಯಲ್ಲಿ ನೋಡಿಕೊಳ್ಳುತ್ತಾ ನುಡಿದಳು. ಯಾಕೆ ಭಯ? ಆವಾಗ ಮದುವೆ ಇಷ್ಟ ಇಲ್ಲ ಅಂತ ಹಾಗೆ ಮಾತನಾಡಿದ್ದಾರೆ ಅಷ್ಟೆ, ಇನ್ಮೇಲೆ ಏನು ಅನ್ನಲ್ಲ ಬಿಡು, ಭಯ ಪಡಬೇಡ. ಅಲ್ಲದೆ ನಮ್ಮ ಆ್ಯಟಿಟ್ಯೂಡ್ ಭಾವ ಇರ್ತಾರೆ ಅಲ್ವಾ ನಿನ್ನ ಜೊತೆಗೆ. ಹ್ಞೂ ಅಂದವಳೆ ಅಣ್ಣನಿಗೆ ಕಾಲ್ ಮಾಡೋಣ ಅಂತ ಕಾಲ್ ಮಾಡಲು ಅವನು ಬರ್ತಾ ಇದ್ದೀವಿ ಅಂದಿದ್ದ. ವಿರಾಟ್ ಅವಳನ್ನು ನೋಡುತ್ತಾ ಮೈ ಮರೆತು ನಿಂತಿದ್ದ. ಅವನ ಪಕ್ಕ ಬಂದು ನಿಲ್ಲುತ್ತಾ ಹೇಗೆ ಕಾಣುತ್ತಿದ್ದೀನಿ ಹೇಳಿ ಅಂದಳು. ಬ್ಯೂಟಿಫುಲ್ ಅನ್ನುವ ಪದ ಕಡಿಮೆ ಆಗುತ್ತೆ ಮುದ್ದು. ನೀವು ಯಾಕೆ ಪಂಚೆ ಹಾಕ್ಕೊಂಡಿಲ್ಲ, ಪ್ಯಾಂಟ್ ಹಾಕಿದ್ದೀರಾ? ನನಗೆ ಪಂಚೆ ಅಷ್ಟು ಕಂಫರ್ಟ್ ಅನಿಸಲ್ಲ, ಅದಕ್ಕೆ. ಏನೂ ಆಗಲ್ಲ, ಹಾಕ್ಕೊಳ್ಳಿ ಹೋಗಿ. ಇವಾಗ ಇದೇ ಇರಲಿ, ಇಲ್ಲ ಅಂದರೆ ಶಾರ್ಟ್ ಹಾಕ್ಕೊಂಡು ಕೆಳಗೆ ಬರ್ತೀನಿ ಅಂದವನ ಮಾತಿಗೆ ಮೂತಿ ತಿರುವುತ್ತಾ ಕೆಳಗೆ ನಡೆಯಲು ಅವಳ ಜೊತೆ ವಿರಾಟ್ ಕೂಡ ಹೆಜ್ಜೆ ಹಾಕಿದ. ಅವರಿಬ್ಬರು ಒಟ್ಟಿಗೆ ಬಂದಾಗ ನೋಡಿದ ಸಂಧ್ಯಾ, ನಮ್ಮ ಮಗನಿಗೆ ಪರ್ಫೆಕ್ಟ್ ಜೋಡಿ, ನಮ್ಮ ಮನೆತನಕ್ಕೆ ಸ್ವಲ್ಪ ಹೊಂದಿಕೆ ಆಗೋ ಥರ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಇರೋದು ಅಂತ ಮನಸ್ಸಲ್ಲೇ ಅಂದುಕೊಂಡರು. ಚಿರು ಇಂಚರ ಕೆಳಗೆ ಬರಲು ಎರಡು ಜೋಡಿಗಳನ್ನು ಕೂರಿಸಿ ಪೂಜೆ ಪ್ರಾರಂಭ ಮಾಡಿಸಿದ್ದರು. ಪೂಜೆ ಶುರು ಮಾಡಿ ಸ್ವಲ್ಪ ಹೊತ್ತಿಗೆ ಅಪ್ಪ ಅಮ್ಮನ ಜೊತೆ ಬಂದ ಕಾರ್ತಿ. ಅವರು ಬಂದಾಗ ಹಿಂತಿರುಗಿ ನೋಡಿದ ತಂಗಿಯರನ್ನು ಕಣ್ಣಲ್ಲಿ ಮಾತನಾಡಿಸಿ ನಿಂತಿರಲು ಅವನ ಬಳಿಗೆ ಬಂದಳು ಕೀರ್ತಿ. ಅವಳನ್ನು ನೋಡಿ ಚಿಕ್ಕ ನಗು ಕೊಟ್ಟವ ವಿರಾಟ್ ಸುತ್ತ ನೋಡುತ್ತಾ ಪಕ್ಕದಲ್ಲಿ ಕೈ ಜೋಡಿಸಿ ಕುಳಿತವಳನ್ನು ಆಗಾಗ ನೋಡುತ್ತಿದ್ದ. ಅವನಿಗೆ ಅಲ್ಲಿಂದ ಎದ್ದು ಹೋಗುವಂತೆ ಆಗುತ್ತಿತ್ತು. ಕೈಯಲ್ಲಿ ಒಂದು ಹೂ ಹಿಡಿದು ಅದನ್ನು ತಿರುಗಿಸುತ್ತಾ ಅದರ ಜೊತೆ ಆಟ ಆಡುತ್ತಾ ಕುಳಿತಿದ್ದ ಅವನನ್ನು ನೋಡಿ ಕೈ ಮುಗಿದು ಸುಮ್ಮನೆ ಕೂತ್ಕೊಳ್ಳಿ, ಅದೇನು ಚಿಕ್ಕ ಮಕ್ಕಳ ಥರ ಆಟ ಆಡ್ತಿದ್ದೀರಾ ಅಂದಳು ಅವನ ಕಿವಿಯಲ್ಲಿ. ಸುಮ್ಮನೆ ಕೂತಿಲ್ವಾ, ಕೈ ಬೇರೆ ಮುಗಿತಾರಾ, ನಾನ್ಸೆನ್ಸ್. ನಾನು ಮೇಲೆ ರೂಮ್ಗೆ ಹೋಗ್ತೀನಿ ಅಷ್ಟೆ. ವಿರಾಟ್ ಪ್ಲೀಸ್, ಪೂಜೆ ಮಧ್ಯೆ ಹೀಗೆಲ್ಲ ಎದ್ದೇಳಬಾರ್ದು, ಪ್ಲೀಸ್ ಕೂತ್ಕೊಳ್ಳಿ, ನನಗೆ ಇಲ್ಲಿ ಇರಿಟೇಟ್ ಆಗ್ತಿದೆ. ವಿರಾಟ್, ದೇವರ ಪೂಜೆ ನಿಮಗೆ ಇರಿಟೇಟ್ ಅಂದರೆ ಹೇಗೆ? ಕೈ ಮುಗಿದೆ ಇದ್ದರೂ ಪರವಾಗಿಲ್ಲ, ಕೂತ್ಕೊಳ್ಳಿ ಪ್ಲೀಸ್. ನೋ ಇಬ್ಬನಿ ಅಂದು ಮೇಲೆ ಎದ್ದೇಳಲು ಹಾಗೆಲ್ಲ ಮಧ್ಯೆ ಎದ್ದೇಳಬಾರ್ದು, ಕೂತ್ಕೊಳ್ಳಪ್ಪ ಅಂದರು ಅರ್ಚಕರು. ಮಾಮ್, ನನಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ ಗೊತ್ತು ತಾನೆ, ಆದರೂ ಏನಿದೆಲ್ಲ ಅಂದ ಸಿಡುಕಿದ. ವಿರು ಕಂದ ಪ್ಲೀಸ್ ಮಗನೇ, ಇನ್ನು ಸ್ವಲ್ಪ ಹೊತ್ತು ಸುಧಾರಿಸಿಕೋ. ವಿರಾಟ್, ನೀವು ಹೀಗೆ ಅರ್ಧಕ್ಕೆ ಎದ್ದು ಹೋದರೆ ನನಗೆ ಏನಾದರೂ ತೊಂದರೆ ಆಗುತ್ತೆ ನೋಡಿ, ಕೂತ್ಕೊಳ್ತೀರೋ ಇಲ್ವೋ ಅಂದಳು ಇಬ್ಬನಿ ಅವನನ್ನು ನೋಡಿ.
ಅವಳು ಹೇಳಿದ್ದು ಕೇಳಿದವನೇ ಮರು ಮಾತಿಲ್ಲದೆ ಅವಳ ಪಕ್ಕ ಕುಳಿತಿದ್ದ. ನನಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಅವನನ್ನು ಕಟ್ಟಿಹಾಕಿದಳು ಇಬ್ಬನಿ. ಅವನ ರೀತಿ ಸಂಧ್ಯಾ ಅವರಿಗೆ ಅಚ್ಚರಿ ಮೂಡಿಸಿತು. ಪೂಜೆ ಮುಗಿದು ಪ್ರಸಾದ ಪಡೆದು ಎಲ್ಲರ ಕಾಲಿಗೆ ಎರಡು ಜೋಡಿ ನಮಸ್ಕರಿಸುತ್ತಾ ಬರಲು ಕೊನೆಯಲ್ಲಿ ಅವರಿಗೆ ಸಿಕ್ಕಿದ್ದು ಕಾರ್ತಿ. ತನ್ನ ತಂಗಿಯರಿಗೆ ಮನತುಂಬಿ ಆಶೀರ್ವದಿಸಿದವ ಇಬ್ಬರನ್ನು ತಬ್ಬಿಕೊಂಡು ಕ್ಷಣಗಳವರೆಗೆ ನಿಂತಿದ್ದ. ತನ್ನ ಭಾವಂದಿರನ್ನು ತಬ್ಬಿಕೊಂಡು ತುಂಬ ಹೃದಯದಿಂದ ಧನ್ಯವಾದ ತಿಳಿಸಿದ್ದ. ಸಂಧ್ಯಾ ಅವರನ್ನು ಮೊದಲ ಬಾರಿಗೆ ಕಾಲಿಗೆ ಬೀಳುವಾಗ ಮಾತನಾಡಿಸಿದ್ದ ಚಿರು ಅವರು ಅಷ್ಟೇ ಅವನನ್ನು ಮಾತನಾಡಿಸುವ ಗೋಜಿಗೆ ಹೋಗಿರಲಿಲ್ಲ. ಎಲ್ಲರೂ ಪ್ರಸಾದ ಪಡೆದು ದೊಡ್ಡವರೆಲ್ಲ ಕುಳಿತಿರಲು ಮೇಲೆ ಗಾರ್ಡನ್ನಲ್ಲಿ ಸೇರಿದ್ದರು ಹುಡುಗರು. ತನ್ನ ತಂಗಿಯರನ್ನ ಅಕ್ಕಪಕ್ಕ ಕೂರಿಸಿಕೊಂಡಿದ್ದ ಕಾರ್ತಿ ಅವನ ನೋಟ ಇಬ್ಬನಿ ಮೇಲೆ ಇತ್ತು. ನಿನ್ನ ಇವಾಗ ನೋಡುತ್ತಿದ್ದರೆ ಶ್ರೀಮಂತ ಮನೆಯ ಸೊಸೆ ಅಂತ ಯಾರು ಬೇಕಿದ್ರೂ ಗುರುತಿಸ್ತಾರೆ ಇಬ್ಬನಿ ಅಂದವ ಅವಳನ್ನು ನೋಡುತ್ತಾ. ಅಣ್ಣ. ಕಣೋ, ಅವಳ ಹಣೆಗೆ ಮುತ್ತಿಟ್ಟು ಹೀಗೆ ಸುಖವಾಗಿ ಇರು ಪುಟ್ಟಮ್ಮ ಅಂದು ತಬ್ಬಿಕೊಂಡಿದ್ದ. ವಿರಾಟ್ ಕೀರ್ತಿ ಅವರನ್ನು ನೋಡುತ್ತಾ ಕುಳಿತರೆ ಚಿರು ತಲೆ ತಗ್ಗಿಸಿ ಕುಳಿತಿದ್ದ. ಅವನು ಇತ್ತೀಚೆಗೆ ಇಬ್ಬನಿಯನ್ನು ನೋಡುವುದಕ್ಕೆ ಹೋಗುತ್ತಿರಲಿಲ್ಲ. ಅವಳು ಎದುರಿಗೆ ಇದ್ದರೆ ತಲೆ ತಗ್ಗಿಸಿ ಕೂರುತ್ತಿದ್ದ. ಇಂಚರಾನ ನೋಡುತ್ತಾ ಚಿರು, ಈ ಆಟಂಬಾಂಬ್ನಿಂದ ನಿಮಗೆ ಏನು ಅಪಾಯ ಆಗದೆ ಇರಲಿ ಅಂತ ದೇವರ ಕೇಳಿಕೊಳ್ಬೇಕಿತ್ತು ಅಂದ ತಮಾಷೆಯಾಗಿ. ನಾನು ಅಟಾಂಬಾಂಬ? ಮತ್ತೆ ನಿನ್ನ ಹೆಂಡತಿ ಏನಪ್ಪ ಲಕ್ಷ್ಮಿ ಪಟಾಕಿನ ಅಂದಳು ಇಂಚರ ಮುನಿದು. ಹೌದೌದು, ನೀನು ಅಟಾಂಬಾಂಬ್, ಅವಳು ಲಕ್ಷ್ಮಿ ಪಟಾಕಿ. ಇಬ್ಬರು ಸೌಂಡ್ ಜಾಸ್ತಿ, ಪೊಲ್ಯೂಷನ್ನು ಜಾಸ್ತಿ. ನಾನು ಚಿರು ಅದೇನು ಕರ್ಮ ಪಟ್ಟುಕೊಂಡು ಬಂದಿದ್ವೋ ಅಂದ ಕಾರ್ತಿ ನಗುತ್ತಾ. ಅವನ ಮಾತಿಗೆ ವಿರಾಟ್ ಚಿರು ಇಬ್ಬರು ನಗುತ್ತಾ ಕುಳಿತಿದ್ದರು. ಮತ್ತೆ ಇಬ್ಬನಿ ಅಂದಳು ಕೀರ್ತಿ. ಅದು ಒಂಥರ ಸುಸುರುಬತ್ತಿ ಇದ್ದಂಗೆ, ಸೌಂಡ್ ಕೂಡ ಇಲ್ಲ, ಪೊಲ್ಯೂಷನ್ ಕೂಡ ಇಲ್ಲ. Virat, you are very lucky ಅಂದವನ ಮಾತಿಗೆ ಎಲ್ಲರೂ ತಲೆ ಆಡಿಸಿ ನಕ್ಕಿದ್ದರು. ಸ್ವಲ್ಪ ಹೊತ್ತು ಹರಟೆ ಹೊಡೆದು ಕೆಳಗೆ ಊಟಕ್ಕೆ ಬಂದಾಗ ಎಲ್ಲರ ಜೊತೆಯಾಗಿ ಕುಳಿತು ಊಟ ಮುಗಿಸಿದ್ದರು. ಎಲ್ಲ ಸಾಂಗತ್ಯವಾಗಿ ಮುಗಿದಿತ್ತು. ಸಂಜೆ ಒಂದು ಚಿಕ್ಕ ಪಾರ್ಟಿ ಇದೆ ಅಂದು ಹೇಳಿದ ಭೂಪತಿ ಮಾತಿಗೆ ಎಲ್ಲರೂ ತಲೆ ಹಾಕಿದರು. ಸಂಜೆ ನಾವು ಆ ಮನೆಗೆ ಹೋಗ್ತೀವಿ ಅಂದರು ಸುಜಾತ. ಯಾಕೆ, ಇನ್ಮೇಲೆ ಇಲ್ಲೇ ಇದ್ದು ಬಿಡಿ, ಎಲ್ಲಿ ಹೋಗೋದು ಬೇಡ. ಇಲ್ಲ, ಆ ಮನೇನ ನನ್ನ ಮಗನಿಗೆ ಅಂತ ತಗೊಂಡಿದ್ದು. ಇಷ್ಟು ವರ್ಷ ಅಲ್ಲಿ ವಾಸ ಮಾಡಿದ್ದೀವಿ, ಇನ್ಮೇಲೇನೂ ಅಲ್ಲೇ ಇರ್ತೀವಿ. ಅವನ ಹೊಸ ಜೀವನ ಅದೇ ಮನೆಯಲ್ಲಿ ಆರಂಭ ಆಗಬೇಕು ಅಂದಾಗ ನಮಗೆ ನಿಮ್ಮ ಮಾತು ಅರ್ಥ ಆಗುತ್ತೆ. ಆದರೆ ಬೇಡಮ್ಮ, ಎಲ್ಲ ಹೀಗೆ ಒಟ್ಟಿಗೆ ಇಲ್ಲೇ ಇದ್ದು ಬಿಡಿ. ವೆಂಕಟನಾಥ್ ಅವರು ಮನೆಯಲ್ಲಿ ತುಂಬಿದ್ದ ಸಂತಸ ಹೀಗೆ ಇರಲಿ ಅಂತ ಬಯಸಿ ಹೇಳಿದರು. ಆಗಾಗ ಬಂದು ಹೋಗ್ತಾ ಇರ್ತೀವಿ ಅಂದು ಮುಂದೆ ಮಾತನಾಡದೆ, ನೀನು ಸಂಜೆ ಪಾರ್ಟಿ ಮುಗಿಸಿಕೊಂಡು ಅಲ್ಲಿಗೆ ಬಾ, ನಾನು ಹೋಗಿ ಎಲ್ಲ ರೆಡಿ ಮಾಡಿರ್ತೀನಿ ಅಂತ ಚಿರು ಕಡೆ ನೋಡಿ ಹೇಳಿದರು. ಚಿರು ಸರಿ ಆಯಿತು ಅನ್ನುವಂತೆ ತಲೆ ಆಡಿಸಿದ.
ಇಬ್ಬನಿ ಇಂಚರ ಇಬ್ಬರು ಮುಖ ಮುಖ ನೋಡಿಕೊಂಡು ಕಣ್ಣು ತುಂಬಿಕೊಂಡರು. ಇಬ್ಬರು ಒಟ್ಟಿಗೆ ಒಂದೇ ಮನೆಯಲ್ಲಿ ಇರ್ತೀವಿ ಎಂದು ಭಾವಿಸಿದವರಿಗೆ ಸುಜಾತರ ಮಾತು ನೋವು ನೀಡಿತ್ತು. ಎಲ್ಲ ಎಷ್ಟು ಹೇಳಿದರೂ ಸುಜಾತ ಮತ್ತೆ ಮನಸ್ಸು ಬದಲಿಸಲಿಲ್ಲ. ಸಂಜೆ ಪಾರ್ಟಿ ಬಗ್ಗೆ ಮಾತನಾಡುತ್ತಾ ಕುಳಿತರು ಎಲ್ಲ. ಅಮ್ಮ, ಇವಾಗ ನಾನು ಏನು ಮಾಡಲಿ? ಅಳುತ್ತಾ ಕಣ್ಣು ಒರೆಸಿಕೊಂಡು ಕೇಳಿದಳು ಭುವಿ. ಏನು ಮಾಡ್ತೀಯಾ, ಅಳ್ಬೇಡ, ಸುಮ್ಮನೆ ಇರು, ಏನಾದರೂ ಒಂದು ಐಡಿಯಾ ಮಾಡೋಣ. ಇಷ್ಟೆಲ್ಲ ಐಶ್ವರ್ಯಕ್ಕೆ ಅವನೇ ಒಡೆಯ, ಅವನನ್ನು ಬಿಟ್ಟು ಕೊಡೋದು ಬೇಡ. ನೀನು ಹೇಗಾದರೂ ಮಾಡಿ ಅವನಿಗೆ ಹತ್ತಿರ ಆಗೋಕೆ ನೋಡು. ಇನ್ನು ನಿಮ್ಮ ಅತ್ತೆನ ನಂಬಿಕೊಂಡರೆ ಆಗಲ್ಲ, ನಾನು ಏನಾದರೂ ಮಾಡ್ತೀನಿ. ಏನು ಮಾಡ್ತೀಯಾ? ಡ್ಯಾಡ್ಗೆ ಗೊತ್ತಾದರೆ? ಗೊತ್ತಾಗದೆ ಇರೋ ಥರ ಏನಾದರೂ ಮಾಡೋಣ. ಇವಾಗ ತಾನೇ ಮದುವೆ ಆಗಿದೆ, ಸ್ವಲ್ಪ ದಿನ ಖುಷಿಯಾಗಿ ಇರಲಿ ಬಿಡು. ಆಮೇಲೆ ಅವಳಿಗೊಂದು ಗತಿ ಕಾಣಿಸಿ ಇಲ್ಲಿಂದ ಅವಳ ಮನೆಗೋ ಇಲ್ಲ ಪರಲೋಕಕ್ಕೋ ಕಳಿಸಿ ಬಿಡೋಣ. ನೀನು ಅಳಬೇಡ ಅಂತ ಮಗಳ ಕಣ್ಣು ಒರೆಸಿದರು. ಹೊರಗಡೆ ಎಲ್ಲ ಸಂತೋಷದಿಂದ ಕುಳಿತಿದ್ದರೆ ರೂಮ್ನಲ್ಲಿ ಇದ್ದ ತಾಯಿ ಮಗಳು ಮನೆಯ ನೆಮ್ಮದಿ ಕಿತ್ತುಕೊಳ್ಳಲು ಸಂಚು ಹಾಕಿದ್ದರು. ಸುಜಾತ ಯಾರು ಎಷ್ಟೇ ಹೇಳಿದರೂ ಕೇಳದೆ ಅವರ ಆ ಮನೆ ಹೊರಟು ನಿಂತಾಗ ಅವರ ಜೊತೆಯಾಗಿ ಹೇಮಾವತಿ ಅವರು ಹೊರಟರು. ಚಿರುಗೆ ಪಾರ್ಟಿ ಮುಗಿಸಿ ಸೀದಾ ಅಲ್ಲಿಗೆ ಬರುವಂತೆ ಹೇಳಿ ಹೊರಟರು. ಸಂಧ್ಯೆ ಅವರು ಯಾರಿಗೂ ಏನು ಹೇಳುವ ಗೋಜಿಗೆ ಹೋಗಲಿಲ್ಲ. ಬ್ಲೂ ಕಲರ್ ಲಾಂಗ್ ಗೌನ್ ತೊಟ್ಟು ರೆಡಿಯಾಗಿ ಕುಳಿತಿದ್ದ ಇಬ್ಬನಿಗೆ ಮುಂದೆ ಒಬ್ಬಳೆ ಇಲ್ಲಿ ಹೇಗೆ ಇರುವುದು ಅನ್ನುವ ಚಿಂತೆ. ಬ್ಲೂ ಶರ್ಟ್ ಮೇಲೆ ವೈಟ್ ಸೂಟ್ ತೊಟ್ಟು ಬಂದ ವಿರಾಟ್ ಅವಳನ್ನು ನೋಡಿ, ವೈ ಇಷ್ಟು ಮುದ್ದು ಮುದ್ದಾಗಿ ನೋಡಿದವರ ಕಣ್ಣು ಕುಕ್ಕುವ ಥರ ರೆಡಿಯಾಗಿದ್ದೀಯಾ, ಆದರೂ ಯಾಕೆ ಹೀಗೆ ಸಪ್ಪಗೆ ಕೂತ್ಕೊಂಡಿದ್ದೀಯಾ ಅಂದವ. ಇಂಚರ ಅಲ್ಲಿಗೆ ಹೋಗ್ತಾಳೆ ಅಲ್ವಾ, ಅದಕ್ಕೆ ಬೇಜಾರಾಗ್ತಿದೆ. ಇಬ್ಬನಿ, ಅಷ್ಟಕ್ಕೆ ಯಾಕೆ ಬೇಜಾರು, don't worry, ಸ್ವಲ್ಪ ದಿನ ಆದಮೇಲೆ ಇಲ್ಲಿಗೆ ಬರೋ ಥರ ಏನಾದರೂ ಮಾಡೋಣ. ನಿಜವಾಗ್ಲೂ ಕಣ್ಣರಳಿಸಿ ಕೇಳಿದಳು. ಹ್ಞೂ ಕಣೆ, ನಿನ್ನ ತಂಗಿ ನಿನ್ನ ಜೊತೆಗೆ ಇರ್ತಾಳೆ, ಇದು ನನ್ನ ಪ್ರಾಮಿಸ್, ಆದರೆ ಅದಕ್ಕೆ ಸ್ವಲ್ಪ ಟೈಮ್ ಕೊಡು. ಹ್ಞೂ ಓಕೆ ಅಂದು ಅವನ ಜೊತೆ ಕೆಳಗೆ ನಡೆದಳು. ಇಂಚರ ಹಾಗೂ ಚಿರು ಆಗಲೇ ರೆಡಿಯಾಗಿ ಅವರಿಗಾಗಿ ಕಾಯುತ್ತಿದ್ದರು. ಕಾರ್ತಿಕ್, ಕೀರ್ತಿ ಅವರ ಜೊತೆಯಾಗಿ ಎಲ್ಲರೂ ಪಾರ್ಟಿ ಅಟೆಂಡ್ ಮಾಡಿದರು. ಅವಳ ಕೈ ಹಿಡಿದು ಎಲ್ಲರ ಜೊತೆ ಮಾತನಾಡುತ್ತಾ ಅವಳಿಗೆ ಗೊತ್ತಿಲ್ಲದವರನ್ನು ಪರಿಚಯಿಸುತ್ತಾ ತುಂಬ ಖುಷಿಯಿಂದ ಇದ್ದ ವಿರಾಟ್. ಇಂಚರ ಚಿರುನ ತಾವೇ ಖುದ್ದು ಪರಿಚಯ ಮಾಡಿಸಿದರು ಭೂಪತಿ ಅವರು. ವಿರಾಟ್ ಫ್ರೆಂಡ್ಸ್ ಎಲ್ಲ ಡ್ಯಾನ್ಸ್ ಮಾಡುವಂತೆ ಕೇಳಿದಾಗ ಅವಳ ಕೈ ಹಿಡಿದು ರೊಮ್ಯಾಂಟಿಕ್ ಸಾಂಗ್ಗೆ ಹೆಜ್ಜೆ ಹಾಕಿದ್ದ. ಅವಳು ಮೊದಲು ಹಿಂಜರಿದರೂ ನಂತರ ಅವನ ಜೊತೆ ಖುಷಿಯಿಂದ ಡ್ಯಾನ್ಸ್ ಮಾಡುತ್ತಿದ್ದಳು. ಇಬ್ಬನಿಯ ಮುಖದಲ್ಲಿದ್ದ ನಗು ನೋಡಿ ಕಾರ್ತಿ ಮನದಲ್ಲಿ ನೆಮ್ಮದಿ ತುಂಬಿ ಬಂದಿತ್ತು. ಇಂಚರ ಅವರಿಬ್ಬರನ್ನು ನೋಡಿ, ಬಾ ನಾವು ಡ್ಯಾನ್ಸ್ ಮಾಡೋಣ ಅಂದಾಗ, ಇಲ್ಲ ಬೇಡ, ನನಗೆ ಅದೆಲ್ಲ ಬರಲ್ಲ ಅಂದು ಸುಮ್ಮನೆ ಕುಳಿತ ಚಿರು. ಅವಳು ಅವನ ಜೊತೆ ಕುಳಿತು ಅವರನ್ನು ನೋಡಿ ಖುಷಿಪಟ್ಟಳು. ಆದರೆ ಅಲ್ಲಿ ಹೊಟ್ಟೆ ಹುರಿದುಕೊಂಡಿದ್ದು ಮಾತ್ರ ಆ ಭುವಿ. ಎಲ್ಲ ಪಾರ್ಟಿ ಮುಗಿಸಿ ಊಟ ಮಾಡಿ ಹೊರಟಾಗ ಚಿರು ಹೊರಟು ನಿಂತಿದ್ದ. ಇಂಚರ ಇಬ್ಬನಿ ಇಬ್ಬರು ತಬ್ಬಿಕೊಂಡು ಅಳುತ್ತಾ ಇರಲು ಕಾರ್ತಿ ಅವರನ್ನು ಸಮಾಧಾನಿಸಿದ್ದ. ಅಣ್ಣ, ನಾನು ಒಬ್ಬಳೇ ಇರಬೇಕು, ಭಯ ಆಗ್ತಿದೆ. ಅವನ ಎದೆಗೆ ಹೊರಗೆ ಅಳುತ್ತಾ ಇದ್ದಳು ಇಬ್ಬನಿ. ಏನೂ ಆಗಲ್ಲ ಪುಟ್ಟ, ನಿನ್ನ ಜೊತೆ ವಿರಾಟ್ ಇರ್ತಾರೆ ಅಲ್ವಾ, ಮತ್ತೆ ಯಾಕೆ ಭಯ? ಅವಳಿಗೆ ಏನೋ ಸಮಾಧಾನ ಹೇಳಿದರು ಅವನಿಗೂ ಅವಳ ಬಗ್ಗೆಯೇ ಯೋಚನೆ. ಹುಟ್ಟಿದಾಗಿಂದ ಒಮ್ಮೆಯೂ ಬೇರೆಯವರ ಮನೆಯಲ್ಲಿ ಒಂದು ದಿನ ಇರದವಳು ಅವಳೊಬ್ಬಳೆ ಮನೆಯಲ್ಲಿ ಎಂದೂ ಇದ್ದದ್ದೇ ಇಲ್ಲ. ಆದರೆ ಇನ್ಮುಂದೆ ಒಬ್ಬಳೆ ಈ ಮನೆಯಲ್ಲಿ ಹೇಗೆ ಇರ್ತಾಳೋ? ಚಿರು ಮುಖವನ್ನು ಗುರಾಯಿಸಿ ಅಲ್ಲಿಂದ ಸರಿದು ಹೋದಳು ಇಂಚರ.
ನೀವು ಏನು ಅನ್ಕೊಂಬೇಡಿ, ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ ಅಂದ ಕಾರ್ತಿ. ಇಂಚರ ಹೋದ ಕಡೆ ನಡೆದ. ಸ್ನೇಹಿತರ ಜೊತೆ ನಗುತ್ತಾ ಮಾತನಾಡುತ್ತಾ ಬೇರೆ ಕಡೆ ನಿಂತಿದ್ದ ವಿರಾಟ್. ಅಲ್ಲಿ ಉಳಿದಿದ್ದು ಚಿರು ಮತ್ತು ಇಬ್ಬನಿ ಅಷ್ಟೆ. ಅವನು ಅಲ್ಲಿಂದ ಚೇರ್ ಮೇಲೆ ಕುಳಿತು ತಲೆ ತಗ್ಗಿಸಿ ಫೋನ್ ನೋಡುತ್ತಾ ಕುಳಿತ. ಅವನ ಎದುರು ಬಂದು ನಿಂತ ಇಬ್ಬನಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂದಾಗ ತಲೆ ಎತ್ತಿ ನೋಡಿ ಮಾತಾಡಿ ಅಂದ. ನೀ ಎದ್ದು ನಿಂತು. ಇಂಚರ ಸ್ವಲ್ಪ ತರಲೆ, ಕೋಪ ಬಂದರೆ ಬೈತಾಳೆ, ಜೋರು ಮಾಡ್ತಾಳೆ, ಆದರೆ ಅವಳು ಮನಸ್ಸಿಂದ ತುಂಬ ಒಳ್ಳೆ ಹುಡುಗಿ. ಅವಳೇನಾದರೂ ಗೊತ್ತಿಲ್ಲದೆ ನಿಮಗೆ ನೋವು ಮಾಡಿದರೆ ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಅವಳಿಗೆ ಬೈಯೋದು, ಅಕಸ್ಮಾತ್ ಕೋಪದಲ್ಲಿ ಹೊಡೆಯೋದು ಮಾಡಬೇಡಿ ಪ್ಲೀಸ್. ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಕೈ ಮುಗಿದಳು. ಇದೇನು ಮಾಡ್ತಿದ್ದೀರಾ ನೀವು ಅಂದು ಅವಳ ಕೈ ಇಳಿಸಿದ ಚಿರು. ಅವಳ ಬುದ್ಧಿ, ಗುಣ, ಸ್ವಭಾವ ಏನು ಅಂತ ನನಗೂ ಗೊತ್ತಿದೆ. ಎಲ್ಲ ಗೊತ್ತಿದ್ದೆ ಮದುವೆ ಆಗಿರೋದು. ಅಂದ ಮೇಲೆ ಅವಳ ಮೇಲೆ ಬೇಜಾರ್ಯಾಕೆ ಮಾಡ್ಕೊಳ್ಳಿ? ನೀವು ಏನು ಯೋಚಿಸಬೇಡಿ, ನಿಮ್ಮ ತಂಗಿನ ಚೆನ್ನಾಗಿ ನೋಡ್ಕೊಳ್ತೀನಿ. ನಿಮ್ಮನ್ನು ಪ್ರೀತಿ ಮಾಡಿದಷ್ಟು ಅವಳನ್ನು ಪ್ರೀತಿ ಮಾಡದೇ ಇರಬಹುದು, ಆದರೆ ಅವಳಿಗೆ ನನ್ನಿಂದ ಯಾವತ್ತೂ ನೋವಾಗಲ್ಲ ಅಂದು ಅವಳನ್ನು ನೋಡಿದ. ಅವಳು ಅವನ ಮುಖ ನೋಡುತ್ತಾ ಅವನ ಮಾತು ಕೇಳುತ್ತಿದ್ದಳು. ತುಂಬ ಸಲ ಅಂದ್ಕೊಳ್ತೀನಿ ನಿಮ್ಮನ್ನು ನೆನಪಿಸಿಕೊಳ್ಳಲೇಬಾರದು ಅಂತ, ಆದರೆ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಇನ್ನೂ ನಿಮ್ಮ ಮೇಲೆ. ಬಿಡಿ, ಅದೆಲ್ಲ ಇವಾಗ ಯಾಕೆ? ಒಂದು ನಿಮಿಷ ಮೌನ ವಹಿಸಿದ್ದರು ಇಬ್ಬರು. ವಿರಾಟ್ ಜೊತೆ ನಿಮ್ಮನ್ನು ನೋಡಿದಾಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಸಾರಿ. ಅದು ಅಲ್ಲಿಗೆ ನಿಲ್ಲಿಸಿದ್ದ. ಮನಸ್ಸಲ್ಲಿ ತಾನು ಹೇಳುತ್ತಿರೋದು ತಪ್ಪು ಎಂದು ಗೊತ್ತಿದ್ದರೂ ಒಂದು ರೀತಿಯ ಒದ್ದಾಟ ಅವನಿಗೆ. ನನ್ನ ಮೇಲಿನ ಭಾವನೆಯನ್ನು ಆದಷ್ಟು ಬೇಗ ಸಾಯಿಸಿ ಇಂಚರ ಜೊತೆ ಖುಷಿಯಾಗಿ ಜೀವನ ಮಾಡಿ ಪ್ಲೀಸ್, ನನ್ನ ರಿಕ್ವೆಸ್ಟ್ ಅಂದ್ಕೊಳ್ಳಿ. ನನ್ನ ಮೇಲೆ ಏನಾದರೂ ಕೋಪ ಇದ್ದರೆ, ಬೇಜಾರಿದ್ದರೆ ಅದನ್ನು ಅವಳ ಮೇಲೆ ತೋರಿಸ್ಬೇಡಿ. ನಿಮ್ಮ ಮೇಲೆ ನನಗೆ ಕೋಪನ ಯಾಕೆ? ನಿಮ್ಮ ಪ್ರೀತಿನ ಒಪ್ಪಿಕೊಂಡಿಲ್ಲ ಅಂತ. ಛೇ ಛೇ, ಈ ಜನ್ಮದಲ್ಲಿ ನಾನು ನಿಮ್ಮ ಮೇಲೆ ಕೋಪ ಯಾವತ್ತೂ ಮಾಡಿಕೊಳ್ಳೋದಿಲ್ಲ ಇಬ್ಬನಿ. ಒಪ್ಪೋದು ಬಿಡೋದು ನಿಮ್ಮ ಮನಸ್ಸಿಗೆ ಸಂಬಂಧಿಸಿದ್ದು ಅಲ್ವಾ? ನೀವು ಆ ಥರ ಎಲ್ಲ ಯೋಚಿಸಲೇಬೇಡಿ. ತುಂಬ thanks. Hey, it's okay ಅಂದು ಅಲ್ಲಿಂದ ನಡೆದ ಚಿರು. ಅವಳು ಅವನು ಹೋದ ದಿಕ್ಕನ್ನೇ ನೋಡುತ್ತಾ ನಿಂತಿದ್ದಳು. ಇಷ್ಟೊತ್ತು ಅವರಿಬ್ಬರ ಮಾತು ಕೇಳುತ್ತಾ ಅವರಿಂದೆ ಇದ್ದ ಭುವಿ ಮುಖದಲ್ಲಿ ವ್ಯಂಗ್ಯದ ನಗು ಮೂಡಿತ್ತು. ಅಂದರೆ ಅವನು ಇವಳನ್ನು ಪ್ರೀತಿ ಮಾಡ್ತಿದ್ನ? ಅಣ್ಣ ತಮ್ಮ ಒಂದೇ ಹುಡುಗಿಗೆ ಬಿದ್ದಿದ್ದಾರೆ. ತಮ್ಮನಿಗೆ ಇವನು ಹುಡುಗಿನ ಬಿಟ್ಟುಕೊಟ್ಟು ಅವಳ ತಂಗಿನ ಮದುವೆ ಆಗಿದ್ದಾನೆ. ಇನ್ಮೇಲೆ ಇವನೇ ನನ್ನ ದಾಳ ಅಂದುಕೊಂಡು ಬೇಸರದಿಂದ ಕುಳಿತಿದ್ದ ಇಬ್ಬನಿ ಬಳಿಗೆ ಬಂದಳು. ಹಾಯ್, ಹಲೋ ಅಂದಳು ಇಬ್ಬನಿ. ಕಂಗ್ರಾಟ್ಸ್. Thanks. Virat ಎಲ್ಲಿ ಕಾಣ್ತಿಲ್ಲ? ಅವರು ಫ್ರೆಂಡ್ಸ್ ಜೊತೆ ಇದ್ದಾರೆ.
ಹ್ಞೂ, ಅಂತೂ ಫೈನಲಿ ನಿನ್ನ ಮದುವೆ ಮಾಡಿಕೊಂಡ. ಇಬ್ಬನಿ ಅವಳ ಮುಖ ನೋಡಿದಳು. ಯಾಕೆ ಹಾಗೆ ಹೇಳುತ್ತಿದ್ದೀನಿ ಅಂತ ನೋಡ್ತಿದ್ಯಾ? ನಿಂಗೆ ಅವನ ಬಗ್ಗೆ ಎಲ್ಲ ಗೊತ್ತಾ? ಮೋಸ್ಟ್ಲಿ ಗೊತ್ತಿಲ್ಲ ಅನಿಸುತ್ತೆ ಅಲ್ವಾ? ಹ್ಞೂ, ಚೆನ್ನಾಗಿ ಗೊತ್ತು. ಯಾಕೆ ಕೇಳಿದೆ. ನಾನು ಅವನು ತುಂಬ ಕ್ಲೋಸ್ ಇದ್ದೀವಿ. ಅವನು ಹೇಗೆ ನನ್ನ ಬಿಟ್ಟು ನಿನ್ನ ಮದುವೆ ಮಾಡಿಕೊಂಡ ಅಂತ ನನಗೆ ಗೊತ್ತಾಗ್ತಿಲ್ಲ. ನಾವು ಇಬ್ಬರು ಲವ್ ಮಾಡ್ತಿದ್ವಿ, ಅದಕ್ಕೆ ಮದುವೆ ಆಗಿದ್ದು. ಲವ್ ನಿನ್ನನ್ನು ಅದು ಅವನು ನಿನ್ನ ಸರಿಯಾಗಿ ಬುದ್ಧು ಮಾಡಿದ್ದಾನೆ. ಅವನಿಗೆ ಹುಡುಗಿಯರು ಅಂದರೆ ಒಂದು ರೀತಿಯ ಆಟದ ವಸ್ತು ಇದ್ದಾಗೆ. ಸ್ವಲ್ಪ ದಿನ ಲವ್ ಅಂತಾನೆ, ಆಮೇಲೆ ಚೆನ್ನಾಗಿ ಎಂಜಾಯ್ ಮಾಡ್ತಾನೆ, ಆಮೇಲೆ ಅವರಿಗೆ ನಿನ್ನ ಜೊತೆಗೆ ಇದ್ದು ಬೋರಾಯಿತು ಬಾಯ್ ಅಂತಾನೆ ಅಷ್ಟೆ. ಶಟಪ್. ನನ್ನ ವಿರಾಟ್ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡಿದರೆ ಸರಿ ಇರಲ್ಲ. ಅವರು ಏನು ಅಂತ ನನಗೆ ಗೊತ್ತಿದೆ. ಅವಳ ಮಾತು ಇಬ್ಬನಿಗೆ ಕೋಪ ತರಿಸಿತ್ತು. ಹೋ ಹೌದಾ, ಪಾಪ ನೀನು ಇಷ್ಟೊಂದು ಇನ್ನೋಸೆಂಟ್ ಅಂತ ನನಗೆ ಗೊತ್ತೇ ಇರಲಿಲ್ಲ. ನನ್ನ ಅವನ ಮಧ್ಯೆ ಯಾವ ಸೀಕ್ರೆಟ್ ಆಗಲಿ ಯಾವ ಸಂಕೋಚ ಆಗಲಿ ಇರಲಿಲ್ಲ ಗೊತ್ತಾ? ನಾನು ಮೊದಲು ಬಂದಾಗೆಲ್ಲ ಅವನ ರೂಮ್ನಲ್ಲಿ ಜಾಸ್ತಿ ಇರುತ್ತಾ ಇದ್ದಿದ್ದು. ಅದು ತುಂಬ ರೊಮ್ಯಾಂಟಿಕ್ ಆಗಿ ಗೊತ್ತಾ? ಛೀ ಅಂದು ಎದ್ದು ಹೊರಡಲು ನಿಂತ ಇಬ್ಬನಿಗೆ ಅವನು ಸ್ವಲ್ಪ ದಿನ ನಿನ್ನ ಜೊತೆ ರೊಮ್ಯಾನ್ಸ್ ಮಾಡಿ ನಿನ್ನ ಜೊತೆ ಅವನಿಗೆ ತೃಪ್ತಿಯಾಗುವಷ್ಟು ಕ್ಲೋಸ್ ಆಗಿದ್ದು ಆಮೇಲೆ ಬೋರ್ ಆಗ್ತಿದ್ಯಾ ಅಂತ ನಿನ್ನ ಆಚೆ ಆಗ್ತೇನೆ ನೋಡ್ತಾ ಇರು. ನಿಮಗೆಲ್ಲೋ ಅವರು ಸಿಕ್ಕಿಲ್ಲ ಅಂತ ಹುಚ್ಚು ಜಾಸ್ತಿ ಆಗಿರಬೇಕು. ನನ್ನ ಗಂಡ ನನ್ನ ಜೊತೆ ಎಷ್ಟು ಕ್ಲೋಸ್ ಆಗಿದ್ದರೂ ಅದು ನಿಮಗೆ ಬೇಡದ ಇರೋ ವಿಷಯ. ಆ್ಯಂಡ್ ನೀವು ಅವರ ಬಗ್ಗೆ ಹೇಳುವ ಅವಶ್ಯಕತೆ ಇಲ್ಲ. ಅವರು ಏನು ಅಂತ ನನಗೆ ನಿಮಗಿಂತ ಚೆನ್ನಾಗಿ ಗೊತ್ತಿದೆ ಅಂದು ಅಲ್ಲಿಂದ ನಡೆದಳು ಇಬ್ಬನಿ. ಡ್ಯಾಮಿಟ್, ಎಷ್ಟು ಕೊಬ್ಬು ನೋಡು. ಎಷ್ಟೇ ಆಗಲಿ ಅವನ ಹೆಂಡತಿ ಅಲ್ವಾ, ಅವನಿಗೆ ಇರುವಷ್ಟೇ ಸೊಕ್ಕಿದೆ. ನಿನ್ನ ಅವನಿಂದ ದೂರ ಮಾಡ್ತೀನಿ ಕಣೆ ಅಂದುಕೊಂಡು ನಡೆದಳು. ಇಂಚರ ಚಿರು ಹೊರಟಾಗ ಅವರ ಹಿಂದೆ ಕಾರ್ತಿ ಕೀರ್ತಿ ಹೊರಡಲು ನಿಂತರು. ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಳ್ಳಿ ವಿರಾಟ್, ಇನ್ಮುಂದೆ ಅವಳು ನಿಮ್ಮ ಜವಾಬ್ದಾರಿ. ಪ್ಲೀಸ್ ಅವಳಿಗೆ ನೋವು ಹಾಕದೇ ಇರೋ ಥರ ನೋಡ್ಕೊಳ್ಳಿ ಅಂದು ಕಣ್ಣು ತುಂಬಿಕೊಂಡು ಇಬ್ಬನಿಯನ್ನು ಬಳಸಿ ನುಡಿದ. Don't worry, ಇನ್ಮೇಲೆ ನಿಮಗೆ ಅವಳ ಚಿಂತೆ ಬೇಡ. ನಾನು ಅವಳ ಜೊತೆ ಇರ್ತೀನಿ ಅಲ್ವಾ, ಅವಳ ಖುಷಿನೇ ಮುಖ್ಯ. ಹುಷಾರು ಪುಟ್ಟ, ನೀನು ಹುಷಾರು ಅಣ್ಣ ಅಂದು ಹೇಳಿದ ತಂಗಿಗೆ ನೆತ್ತಿ ಚುಂಬಿಸಿ ನಡೆದರು ಎಲ್ಲ. ಚಿರು ಜೊತೆ ಕಾರ್ನಲ್ಲಿ ಕುಳಿತಿದ್ದ ಇಂಚರ ವಿರಾಟ್ ಕಡೆ ನೋಡಿ, ನಮ್ಮಕ್ಕ ಹುಷಾರು, ಅವಳಿಗೆ ಸ್ವಲ್ಪ ನೋವಾದರೂ ನಿನಗೆ ಅಷ್ಟೇ ಆಮೇಲೆ ಅಂದಾಗ ಸೇಮ್ ಡೈಲಾಗ್, ನಮ್ಮ ಬ್ರದರ್ ಹುಷಾರು, ಅವರನ್ನು ಜಾಸ್ತಿ ಅಯ್ಯೋ ಅನ್ನಿಸ್ಬೇಡ ಅಂದು ನಗುತ್ತಾ ಹೇಳಿದ. ಅವರೆಲ್ಲ ಬಾಯ್ ಅಂದು ನಡೆದರು. ಭುವಿ ಮಾತಿಗೆ ಬಂದಿದ್ದ ಕೋಪ, ಕಾರ್ತಿ ಇಂಚರ ಹೋದ ನೋವಿಗೆ ದುಃಖ ಎರಡು ಪಟ್ಟು ಹೆಚ್ಚಾಗಿ ಬಂದಿತ್ತು. ಕಣ್ಣು ಒರೆಸಿಕೊಂಡು ಮೆಲ್ಲಗೆ ಹೆಜ್ಜೆ ಇಟ್ಟು ಹೋಗುತ್ತಿದ್ದವಳ ಹಿಂದೆ ನಡೆದ ವಿರಾಟ್. ಅರೆ ಮುದ್ದು, ಇನ್ನೂ ಅಳ್ತಾ ಇದೆಯಾ? ಹ್ಞೂ, ನನಗೆ ಬೇಜಾರಾಗುತ್ತೆ ನೋಡು, ಸಾಕು ಕಣೆ ಹತ್ತಿದ್ದು. ಅವಳ ಕಣ್ಣು ಒರೆಸಿದ. ಸಂಧ್ಯೆ ಅವರು ಅವರ ಇಬ್ಬರ ಬಳಿ ಬಂದು ನಿಮ್ಮಿಬ್ಬರದು ಊಟ ಆಯ್ತಾ ಅಂದಾಗ ಯಾ ಮಾಮ್ ಆಯಿತು ಅಂತ ಅವರನ್ನು ತಬ್ಬಿಕೊಂಡು ಹೇಳಿದ.
ಅವನನ್ನು ನೋಡಿ, are you happy Virat? Yes mom, full happy ಅಂದು ಅವರ ಕೆನ್ನೆಗೆ ಮುತ್ತು ಕೊಟ್ಟಾಗ ನಿನ್ನ ರೂಮ್ನಲ್ಲಿ ಇಟ್ಟಿರೋ ಡ್ರೆಸ್ ಹಾಕೊಂಡು ರೆಡಿ ಆಗು ಅಂದರು. ಓಕೆ, ಫ್ರೆಂಡ್ ಇದ್ದಾರೆ, ಅವರನ್ನು ಕಳಿಸಿ ರೆಡಿ ಆಗ್ತೀನಿ ಅಂದು ನಡೆದ. ಇಬ್ಬನಿಯನ್ನು ನೋಡಿ ನೀನು ಬೇಗ ರೆಡಿಯಾಗು ಅಂದು ಅಲ್ಲಿಂದ ನಡೆದರು. ಅವಳು ತಾನಿದ್ದ ರೂಮ್ ಸೇರಿ ಸೀರೆ ತೊಟ್ಟು ರೆಡಿ ಆಗಲು ನಿಂತಳು. ಅತ್ತೆ ಅಂತ ಅಳುತ್ತಾ ಸಂಧ್ಯಾ ಅವರನ್ನು ತಬ್ಬಿಕೊಂಡಳು ಭುವಿ. ನೀನು ಅಳ್ಬೇಡ ಅಂತ ಎಷ್ಟು ಹೇಳಿದ್ದರೂ ಅವಳು ಕೇಳಲಿಲ್ಲ. ನನಗೆ ವಿರಾಟ್ ಬೇಕು ಅಂದು ಹತ್ತಾಗ ಅವನಿಗೆ ಮದುವೆ ಆಯಿತು ಭುವಿ, ನಿಂಗೆ ಒಳ್ಳೆ ಹುಡುಗನ ನಾನು ನೋಡ್ತೀನಿ, ಓಕೆ ಅಳಬೇಡ. ಅತ್ತೆ, ಅವಳನ್ನು ನಿಮ್ಮ ಸೊಸೆ ಅಂತ ನೀವು ಒಪ್ಕೊಂಡಿದ್ದೀರಾ? ನಾನು ಏನು ಒಪ್ಪಿಕೊಳ್ಳೋದು? ವಿರಾಟ್ ಅವಳ ಜೊತೆ ಬಾಳೋನು, ಅವನು ಒಪ್ಪಿದ್ದಾನೆ, ಅವನ ಖುಷಿ ಒಂದೇ ನನಗೆ ಮುಖ್ಯ. ವಿರಾಟ್ ಅವಳನ್ನು ಬಿಟ್ಟು ನನ್ನ ಮದುವೆ ಆಗ್ತೀನಿ ಅಂದರೆ ನೀವು ಒಪ್ಪಿಕೊಳ್ಳುತ್ತೀರಾ? ಭುವಿ, ಅದು ಆಗದೇ ಇರೋ ಮಾತು. ವಿರಾಟ್ ಅವಳನ್ನು ಬಿಡೋದಿಲ್ಲ, ತುಂಬ ಪ್ರೀತಿ ಮಾಡ್ತಿದ್ದಾನೆ, ಅದೆಲ್ಲ ಯೋಚನೆ ಬಿಟ್ಟು ಬಿಡು ಅಂದು ಅಲ್ಲಿಂದ ನಡೆದರು ಸಂಧ್ಯಾ. ಅಮ್ಮ ಮಗಳು ಮುಖ ಮುಖ ನೋಡುತ್ತಾ ಇದ್ದರೆ ಇವರಿಂದ ಏನಾದರೂ ತೊಂದರೆ ಆಗುವ ಮುಂಚೆ ನಾನು ಎಚ್ಚರಿಸಿ ಇವರನ್ನು ಮನೆ ಬಿಡಿಸಬೇಕು. ನನ್ನ ಮಗನ ಖುಷಿ ಅವಳು ಅಂದರೆ ಅವಳಿಗೆ ಏನೂ ಆಗಬಾರದು ಅಂದುಕೊಂಡರು ಮನಸ್ಸಲ್ಲಿ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.